ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ವಿಡಿಯೋವನ್ನು ವೀಕ್ಷಿಸುವಂಥ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಜೀವನ ಸುಖವಾಗಿರಬೇಕು ಅನ್ನೋದಾದರೆ ಕೆಲವೊಂದು ನಿಯಮಗಳನ್ನ ಪಾಲಿಸಲೇಬೇಕು. ಅದರಲ್ಲಿ ಒಂದಾದದ್ದೇನೆಂದರೆ, ಮನುಷ್ಯನ ದೇಹ ಯಾವುದರಿಂದ ಶುದ್ಧವಾಗುತ್ತೆ ಅನ್ನೋದನ್ನು ಮೊದಲು ತಿಳ್ಕೊಳ್ಬೇಕು. ಮೊದಲನೇದಾಗಿ ಹೇಳಬೇಕು ಅನ್ನೋದಾದರೆ, ನಮ್ಗಳ ದೇಹ ಸ್ನಾನದಿಂದ ಸ್ವಚ್ಛವಾಗುತ್ತದೆ. ತಿನ್ನೋ ಆಹಾರ ಕೂಡ ಹಾಗೆ ಸ್ವಚ್ಛವಾಗಿರಬೇಕು. ತಿನ್ನೋ ಆಹಾರ ಕೆಡ್ತು ಅಂತಂದರೆ ನಮ್ಮ ಆರೋಗ್ಯ ಕೂಡ ಕೆಡ್ತಾ ಹೋಗುತ್ತೆ. ಅದ್ರ ಜೊತೆಗೆ ಮನಸ್ಸು ಕೂಡ ಕೆಟ್ಟೋಗುತ್ತೆ. ಮನಸ್ಸು ಕೆಡ್ತಾ ಹೋಯಿತು ಅಂತಂದರೆ ನಾವು ಯೋಚನೆ ಮಾಡುವಂಥ ವಿಚಾರಗಳು ಕೂಡ ಕೆಡತ್ತೆ ಅಲ್ವಾ? ಹೀಗಾಗಿರೋದ್ರಿಂದ ಅನ್ನವನ್ನು ಬೆಳೆಯುವಂತಹ ಭೂಮಿ ಕೂಡ ಚೆನ್ನಾಗಿರಬೇಕು. ಅದ್ರ ಜೊತೆಗೆ ಬೀಜ ಬಿತ್ತನೆ ಮಾಡುವಂಥ ಬೀಜಗಳು ಕೂಡ ಆರೋಗ್ಯವಾಗಿರಬೇಕು. ಆಗಷ್ಟೇ ಭೂಮಿಯು ಫಲವತ್ತಾದ ಬೆಳೆಯನ್ನು ಕೊಡೋದಕ್ಕೆ ಸಾಧ್ಯ. ಆ ಊಟವನ್ನು ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿರಬೇಕು. ಉದಾಹರಣೆಗೆ ಹೇಳೋದಾದರೆ, ನಾವು ಪೂರ್ತಿ ಹೊಟ್ಟೆ ಊಟ ಮಾಡೋ ಹಾಗಿಲ್ಲ. ಯಾಕಪ್ಪ ಅಂತಂದರೆ, ನಮ್ಮ ಹೊಟ್ಟೆಯಲ್ಲಿ 25% ಗಾಳಿಗೆ ಹಾಗೂ ಇನ್ನು 25% ನೀರಿಗೆ ಬಿಡಬೇಕು. ಹೊಟ್ಟೆ ತುಂಬ ತಿನ್ನೋ ಹಾಗಿಲ್ಲ. ತಿಂದರೆ ನಮ್ಗದ್ರಿಂದ ಏನಾಗತ್ತೆ? ಆರೋಗ್ಯ ಕೆಡತ್ತೆ. ಆವಾಗ ಆರೋಗ್ಯ ಕೆಟ್ಟಷ್ಟು ಏನಾಗುತ್ತೆ? ನಮ್ಮ ಆಹಾರದ ಜೊತೆಗೆ ನಾವು ಕೆಲವೊಂದು ಮೆಡಿಸಿನ್ಸ್ ಕೂಡ ತಗೋಬೇಕಾಗತ್ತೆ. ನಮ್ಮ ಆಹಾರವನ್ನು ನಾವು ಔಷಧಿ ಥರ ತಿಂತಾ ಇಲ್ಲ ಅಂತಂದರೆ ಮುಂದೆ ಔಷಧವೇ ಆಹಾರವಾಗುವ ಅಂತ ಕಾಲ ಬಂದ್ಬಿಡತ್ತೆ. ದೇಹ ಕ್ಲೀನಾಗಿರಬೇಕು ಅಂದರೆ ಏನು ಮಾಡಬೇಕು? ಮನುಷ್ಯ ದುಡಿತಾನೆ, ಕೆಲಸ ಮಾಡ್ತಾನೆ, ಆದ್ರೂ ಕೆಲವೊಮ್ಮೆ ತನ್ನ ಆರೋಗ್ಯಕ್ಕೆ ತಕ್ಕಂಥ ಟೈಮ್ ಕೊಡ್ತಾ ಇರೋದಿಲ್ಲ. ಹಾಗಾಗಿ ಹೇಳೋದು, ಮನುಷ್ಯನ ದೊಡ್ಡ ಶತ್ರು ಏನಪ್ಪ ಅಂತಂದರೆ ಲೇಸಿನೆಸ್. ಈ ಲೇಸಿನೆಸ್ ಇರೋದ್ರಿಂದ ಏನಾಗತ್ತೆ? ನಮ್ಮ ಮನಸ್ಸು ನಮ್ಮ ಮಾತನ್ನು ಕೇಳೋದಿಲ್ಲ. ಏನಕ್ಕಪ್ಪ ಅನ್ನೋದಾದರೆ, ಸಂಪತ್ತು ಬೇಕು, ಆದರೆ ಅದಕ್ಕೆ ಬೇಕಾಗಿರುವಂಥ ಶ್ರಮ ಹಾಕೋಕ್ಕೆ ರೆಡಿ ಇರೋದಿಲ್ಲ. ಫಸ್ಟ್ ರ್ಯಾಂಕ್ ಬರಬೇಕು, ಆದರೆ ಓದೋಕ್ಕೆ ರೆಡಿ ಇಲ್ಲ. ಮನೆ ತುಂಬ ಎಲ್ಲ ವಸ್ತು ಇರಬೇಕು, ಕಷ್ಟಪಟ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ. ಮನೆಯಲ್ಲಿ ಏನೇನಿದೆ, ಬ್ಯಾಗ್ಗಳಿದೆ, ಅದೆಲ್ಲ ತುಂಬ ಇರಬೇಕು, ಆದರೆ ಅಂಗಡಿವರೆಗೂ ಹೋಗಿ ತೊಗೊಂಡು ಬರೋದಕ್ಕಾಗೋದಿಲ್ಲ. ಇದೆಲ್ಲ ಆಗೋದಕ್ಕೆ ಸಾಧ್ಯ ಇದೆಯಾ? ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ಎಷ್ಟು ಶ್ರಮ ಹಾಕ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದರ ಜೊತೆಗೆ ನಾವಿವತ್ತು ಏನು ಕೆಲಸಗಳು ಮಾಡ್ತೀವಿ, ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಲೇಸಿನೆಸ್ ತೋರಿಸ್ತೀವಿ ಅನ್ನೋದನ್ನೇ ಸಹ ನಮ್ಮ ಮಕ್ಕಳು ಕೂಡ ಫಾಲೋ ಮಾಡ್ತಾರೆ. ಹಾಗಾಗಿ ನಮ್ಮ ಮಕ್ಕಳಿಗೆ ಹೆಂಗೆ ದುಡಿಬೇಕು, ಹೆಂಗೆ ಓದ್ಕೋಬೇಕು, ಪ್ರತಿಯೊಂದನ್ನು ನಾವು ಹೇಳ್ಕೊಡ್ತಾ ಹೋಗಬೇಕು. ಯಾಕೆಂದರೆ ಬರೀ ದುಡ್ಡಿದ್ರೆ ಮಾತ್ರ ಹೊಟ್ಟೆ ತುಂಬಿಸ್ಕೊಳ್ಳೋದಲ್ಲ, ದುಡ್ಡಿಲ್ಲ ಅಂದ್ರೂ ಕಷ್ಟಪಟ್ಟು ಕೆಲಸ ಮಾಡೋದು ಹೇಗೆ, ಆ ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಬಂದಂಥ ಹಣವನ್ನು ಕೂಡಿಡೋದು ಹೇಗೆ, ಪ್ರತಿಯೊಂದನ್ನು ನಮ್ಮ ಮಕ್ಕಳಿಗೆ ಹೇಳ್ತಾ ಹೋಗಬೇಕು.
ಯಾಕಂದರೆ ಮನೆಯಲ್ಲಿ ಒಂದು ಎತ್ತಿದೆ ಅಂದರೆ ಅದು ಹೊಲಕ್ಕೂ ಹೋಗುತ್ತೆ, ಆಚೆ ಎಲ್ಲ ಓಡಾಡ್ಕೊಂಡು ಬರುತ್ತೆ. ಅದ್ರ ಜೊತೆಗೆ ಅದ್ರ ಓನರ್ ಅವ್ರೇನು ಮಾಡ್ತಾರೆ, ಮನೆಗೆ ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಳ್ತಾರೆ, ಪ್ರತಿಯೊಂದು ಮಾಡ್ತಾರೆ. ಆದರೆ ಎತ್ತು ದನಗಳು ಹಾಗೆ ಮಾಡೋದಿಲ್ಲ, ಡೈರೆಕ್ಟ್ ಕೊಟ್ಟಿಗೆಗೆ ಹೋಗ್ತವೆ. ಅಂದರೆ ನೇಚರೇ ಅದಕ್ಕೆ ಒಂದು ಕ್ಲೆನ್ಲಿನೆಸ್ ಅನ್ನೋದು ಹೇಳ್ಕೊಟ್ಟಿದೆ. ಆದರೆ ಮನುಷ್ಯ ಹಾಗಲ್ಲ, ಪ್ರತಿಯೊಂದನ್ನು ತನಗೆ ತಾನೇ ಮಾಡ್ಕೊಳ್ಬೇಕಾಗಿರೋದು. ಇನ್ನೂ ಒಂದು ಉದಾಹರಣೆ ಹೇಳೋದಾದರೆ, ಒಬ್ಬ ಋಷಿ ಇರ್ತಾನೆ. ದೇವ್ರ ಬಳಿ ಏನಂತ ಕೇಳ್ಕೊಳ್ತಾನೆ ಅವನು? ದೇವ್ರೇ, ನಿನ್ನ ಬಳಿ ಸಂಪತ್ತು ಕೊಡು ಅಂತ ಕೇಳಿಕೊಳ್ಳೋಷ್ಟು ಬಡವ ನಾನಲ್ಲ. ಏಕೆಂದರೆ ನನಗೆ ನೀನು ಏನು ಕೊಡಬೇಕು ಅಂದ್ಕೊಂಡಿದ್ಯಾ ಅದು ಆಲ್ರೆಡಿ ನೀನು ನನಗೆ ಕೊಟ್ಟಿದ್ಯಾ. ಇವಾಗ ನಾನು ನಿನಗೆ ಕೇಳೋದು ಎರಡೇ ಎರಡು, ಏನಂದರೆ ನೋವಿಲ್ಲದೆ ಇರೋವಂಥ ಸಾವು ಕೊಡು. ಈ ದೇಹದಲ್ಲಿ ಪ್ರಾಣ ಇರೋ ತನಕ ಮತ್ತೊಬ್ಬರ ಮುಂದೆ ಕೈ ಚಾಚಿ ಬೇಡ್ಕೊಳ್ಳೋ ಅಂತಹ ಸಮಯ ಕೊಡಬೇಡ ಅಂತಲೇ ಕೇಳ್ಕೊಳ್ಳೋದು. ಅದಕ್ಕೆ ಮನುಷ್ಯನ ದೇಹ ಶುದ್ಧವಾಗಿರಬೇಕು ಅನ್ನೋದಾದರೆ ತಾನು ಕಷ್ಟಪಟ್ಟು ಕೆಲಸ ಮಾಡೋದನ್ನ ಕಲಿಬೇಕು. ಜೊತೆಗೆ ನಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ಕೂಡ ಸ್ವಚ್ಛವಾಗಿಟ್ಕೊಳ್ಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹಾಗೂ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.